ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರದ ವಿಡಿಯೋದಲ್ಲಿ ಕಲಿಯುಗ ಅಂತ್ಯವಾಗುವಾಗ ಪ್ರಕೃತಿಯಲ್ಲಿನ ಲಕ್ಷಣ ಮತ್ತು ಭೂಮಿಯ ಮೇಲಿನ ಘಟನೆ, ಜೀವಗಳ ಅಂದರೆ ಮನುಷ್ಯ ಜೀವ, ಅನ್ಯ ಜೀವಗಳ ಲಕ್ಷಣದ ಬಗ್ಗೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಈ ಸಂದರ್ಭದಲ್ಲಿ ದೇಹದೊಳಗಿನ ಜೀವ, ಆ ಜೀವ ಆವರಿಸಿರುವ ದೇಹ ಯಾವ ಲಕ್ಷಣಗಳನ್ನು ಆಗ ಹೊಂದಿರುತ್ತೆ, ಅಥವಾ ಕಲಿಯುಗದ ಅಂತ್ಯದ ಸಮಯಕ್ಕೆ ಬದಲಾವಣೆಯನ್ನು ಹೊಂದುವಾಗ ಜೀವದಲ್ಲಿ ಆ ರೀತಿಯಾದಂಥ ಯಾವ ಘಟನೆಗಳಾದರೂ ನಡೀತಾವೆ, ದೇಹದ ಮೇಲೆ ಯಾವ ರೀತಿಯಾದಂಥ ಜೀವಿತ, ದೇಹದ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಆಗತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಸ್ಟಿಕ್ಕರ್ ಬಿದ್ದೋಯ್ತು. ಈ ಕಲಿಯುಗದ ಅಂತ್ಯದ ಸಮಯಕ್ಕೆ ದೇಹದಲ್ಲಿನ ಜೀವಗಳೆಲ್ಲವೂ ಕೂಡ, ನಾನು ಬೇರೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಎಲ್ಲರೂ ಕೂಡ ಹೆಣೆದುಕೊಂಡಿದ್ದೇವೆ. ಅಂದ್ರೇನು? ಜೀವಗಳೆಲ್ಲವೂ ಕೂಡ ಕನೆಕ್ಟಿವಿಟಿ ಇದ್ದೇವೆ. ದೇಹ ಬೇರೆ ಬೇರೆ ಓದಿದ್ದೀವಿ ಅಂತ ಇಟ್ಕೊಳ್ಳಿ. ಈಗ ಒಂದು ಪ್ಲಾಸ್ಟಿಕ್ ತಯಾರು ಮಾಡ್ತಾ ಇರ್ತಾರೆ. ಪ್ಲಾಸ್ಟಿಕ್ಕಿನ ರೋಲ್ ಇಷ್ಟು ದಪ್ಪ ಇರುತ್ತೆ. ಅದನ್ನೇನು ಮಾಡ್ತಾನೆ ಅವನು? ಹಿಂಗೆ ಕಟ್ ಮಾಡ್ತಾನೆ, ತೆಳು ಮಾಡಿ ತೆಳು ಮಾಡಿ ರೋಲಲ್ಲಿ ಒಂದೊಂದು ಪ್ಲಾಸ್ಟಿಕ್ ಕಟ್ ಮಾಡ್ತಾನೆ. ಹಾಗಂದ ಮಾತ್ರಕ್ಕೆ ಅದೇನು ಪ್ಲಾಸ್ಟಿಕ್ ಅಲ್ವಾ, ಒಂದೊಂದು ಕಟ್ಟಾಗಿರುತ್ತಲ್ಲ ಚೀಲ. ಮೊದಲೆಲ್ಲ ರೋಲೇ ಇತ್ತು, ಅದನ್ನು ಒಂದೊಂದು ಕಟ್ ಮಾಡ್ದ, ಅದನ್ನೊಂದು ನೂರಾರು ಸಾವಿರಾರು ಪೀಸ್ ಮಾಡ್ದ ಆ ವ್ಯಕ್ತಿ. ಅದು ಪ್ಲಾಸ್ಟಿಕ್ ಅಲ್ವಾ, ಅದು ಮೊದಲು ಒಟ್ಟಿಗಿರ್ಲಿಲ್ವಾ ಇತ್ತೆ. ಹೀಗೆ ಜೀವ ಎಲ್ಲ ಕೂಡ ಕನೆಕ್ಟಿವಿಟಿ ಇದ್ದು ಕಟ್ ಮಾಡ್ಕೊಬಿಟ್ಟಿದ್ದೆ ದೇಹ ಅಂದ್ಕೊಂಡು, ಆದರೂ ಕನೆಕ್ಟಿವಿಟಿ ಇದ್ದೆ. ಇದು ಆ ಚೀಲ ಬೇರೆ, ಇದು ಕಟ್ ಮಾಡೋಕ್ಕಾಗೋದಿಲ್ಲ ಎನರ್ಜಿ.
ಎಲ್ಲ ಕನೆಕ್ಟಿವಿಟಿ ಇರುವ ಕಾರಣ ಎಲ್ಲ ಜೀವಗಳಲ್ಲಿ, ದೇಹದ ಎಲ್ಲ ಜೀವಗಳಲ್ಲಿ ಬಿಸಿಲು ಬಂದರೆ ಎಲ್ರಿಗೂ ಬೆವರು ಬರುತ್ತಲ್ವಾ? ಚಳಿ ವಾತಾವರಣ ಆದರೆ ಎಲ್ಲರ ದೇಹದ ಮೇಲೆ ಚಳಿ ವಾತಾವರಣ ಏಕಸಮಾನವಾಗಿ ಪ್ರಭಾವ ಬೀರುತ್ತಲ್ವ? ರೋಗ ರುಜಿನಗಳಿರುತ್ತೆ ಅಂದ್ಬಿಡೋದು ಬೇರೆ. ಚಳಿಯ ಪ್ರಭಾವ ಏಕಸಮಾನವಾಗಿ ಬೀಳುತ್ತೆ, ಮಳೆಯ ಪ್ರಭಾವ ಏಕಸಮಾನವಾಗಿ ಬೀಳುತ್ತೆ, ಬೇಸಿಗೆಯ ಬಿಸಿಲು ಬೆವರು ಎಂಬತಕ್ಕಂಥದ್ದು, ತಾಪ ಎಂಬತಕ್ಕಂಥದ್ದು ಮನುಷ್ಯನ ದೇಹದ ಮೇಲೆ ಏಕಸಮಾನವಾಗಿ ಬೀರುತ್ತೆ. ನಂಗೆ ಸೆಕೆ ಆಗ್ತಾ ಇಲ್ಲ ಅನ್ನೋರಿಲ್ಲ. ಆ 40-42 ಡಿಗ್ರಿ ಸೆಂಟಿಗ್ರೇಡ್ ಆಗ ಸೆಕೆ ಆಗ್ತಾ ಇದೆ ಅಂತಾನೆ ಅಂತಾರೆ. ಅಂದರೆ ದೇಹದ ಮೇಲೆ, ಜೀವದ ಮೇಲೆ ಏಕಸಮಾನ ಪರಿಣಾಮಗಳಾಗ್ತಾ ಇದ್ದಾವೆ. ಯಾಕೆಂದ್ರೆ ಎಲ್ಲ ಜೀವನೇ ಮನುಷ್ಯ ದೇಹಗಳು. ಪ್ರಕೃತಿ ಬದಲಾವಣೆಯನ್ನ ಹೊಂದುವಾಗ ಸೂರ್ಯದೇವನ ಕಿರಣ ಜೀವಗಳಿಗೆ ಬೀಳುವಾಗ ಪ್ರಕಾಶಿಸಿ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಕಾರ್ಯವೈಖರಿಯನ್ನ ಮಾಡುವಂತಹ ಜೀವ ಪ್ರಕಾಶರಹಿತವಾಗಿದ್ದಾಗ ಜೀವ ಮುದುಡಿಕೊಳ್ಳುತ್ತವೆ. ಗಮನಿಸಿ, ಕಲಿಯುಗದ ಅಂತ್ಯದ ಸಮಯಕ್ಕೆ ಅಂಗೈಯುಣ್ಣಿಗೆ ಕನ್ನಡಿ ಬೇಕಿಲ್ಲ, ನೀವೇ ಸಾಕ್ಷಿ. ನಿಮ್ಮಲ್ಲಿ ನಡೆಯುವ ಘಟನೆಯೇ ಕಲಿಯುಗದ ಅಂತ್ಯದ ಬಗ್ಗೆ ತಿಳಿಸುತ್ತೆ. ಸಮಸ್ತ ಜೀವಗಳೆಲ್ಲವೂ ಕೂಡ ಬಿಸಿಲು ಬಂದಾಗ ಬೆವರುವಂತೆ ಸೂರ್ಯ ದೇವನ ಅನುಪಸ್ಥಿತಿಯಲ್ಲಿ ಜೀವದಲ್ಲಿ ನಿಮಗೆ ಏನು ಯಾರು ಮಾತಾಡೋದು ಕೇಳ್ತಾ ಇಲ್ಲ, ಯಾವುದು ಸೌಂಡೂ ಆಗ್ತಾ ಇಲ್ಲ, ನಿರ್ಜನ ಪ್ರದೇಶ. ಆ ನಿರ್ಜನ ಪ್ರದೇಶದಲ್ಲಿ ಮರಳುಗಾಡಾಗಿರಬಹುದು, ಅದು ಕಾಡಾಗಿರಬಹುದು. ಕಾಡಾಗಿದ್ದರೆ ಕೀಟಾಣುಗಳು ರಯ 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 ಅಂತ ಇರ್ತವೆ, ಅದು ಮಾತ್ರ ನಿಮ್ಗೆ ಕೇಳುತ್ತೆ. ಮರಳುಗಾಡು ಪ್ರದೇಶ ಆಗಿದ್ದರೆ ಗಾಳಿ ಸುಯ್ಯ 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 ಅಂತ ಬೀಸ್ತಾ ಇರ್ತದೆ, ಅದು ಮಾತ್ರ ಕೇಳುತ್ತೆ ಅಲ್ವಾ? ವಾತಾವರಣದಲ್ಲಿ ಯಾವ್ದು ಬಂತದ್ದು ಜೀವಕ್ಕೆ ಪ್ರಾಪ್ತಿಯಾಯಿತು. ಹಾಗೆ ಸೂರ್ಯದೇವನ ಅನುಪಸ್ಥಿತಿಯಲ್ಲಿ ದೇಹ ಮುದುಡಲು ಪ್ರಾರಂಭಿಸಿ ಶಬ್ದ ತರಂಗಗಳು ಸರಿಯಾಗಿ ಕಾರ್ಯವನ್ನ ಮಾಡದೆ ಜೀವ ಬಳಲುವುದು, ದೇಹ ಮುದುಡುವುದು, ಶಕ್ತಿಹೀನವಾಗುವುದು, ಸ್ವರಗಳ ಸಂಪರ್ಕವಿಲ್ಲ, ಶಾಖದ ಸಂಪರ್ಕವಿಲ್ಲ.
ಬದಲಿಗೆ ಜೀವಗಳ ಆಚರಣೆಯ ಉತ್ಸಾಹವೂ ಇಲ್ಲ. ಎಲ್ಲವೂ ಕೊರಗಿದ, ಕರಗಿದ, ಮರುಗಿದ, ಮುದುಡಿದ, ನಶಿಸಿದ ರೀತಿಯಲ್ಲಿ ತನ್ನನ್ನು ತಾನು ಭಾಸಗೊಳಿಸುತ್ತವೆ. ಯಾವಾಗ ಜೀವಕ್ಕೆ ಇಂಥ ಸಂದರ್ಭ ಆಯಿತೋ ಗೊತ್ತಾಗ್ಬಿಡುತ್ತೆ, ನಾವಿಲ್ಲಿಂದ ಹೊರಡ್ತಕ್ಕಂಥ ಸಮಯ ಬಂತು. ಈ ಪಂಚತತ್ವದ ದೇಹದಲ್ಲಿ ವಿಹರಿಸುವ ಕಾರ್ಯಕ್ಕೆ ಬಂದಿದ್ದೆವು. ಈ ಪಂಚತತ್ವದ ದೇಹದಲ್ಲಿ ವಿಹರಿಸುವ ಕಾರ್ಯಕ್ಕೆ ಬಂದಿದ್ದೆವು. ಭಗವಂತನ ನಿಶ್ಚಿತ ಅವಧಿ ಎಂಬತಕ್ಕಂಥದ್ದೇನಿದೆ, ಆ ನಿಶ್ಚಿತ ಅವಧಿಯಲ್ಲಿ ಕಾಲಮಾನ ಕಾರ್ಯ ಎಂಬತಕ್ಕಂಥದ್ದು ನಡೀಲಿಕ್ಕೆ ಪ್ರಾರಂಭವಾಗಿದ್ದು, ನಾವಿಲ್ಲಿಂದ ವಿಲೀನವಾಗ್ತಕ್ಕಂಥ ಸಂದರ್ಭ ಬಂದಿದೆ. ಹಾಗಾಗಿ ಪಂಚತತ್ವದ ಈ ಜಾಗೃತಿ ಸ್ಥಿತಿ ಕಾರ್ಯ ಮಾಡೋದಿಲ್ಲ. ದೇಹ ಶಾಖದಿಂದ ರಹಿತವಾಗಿ ಮುದುಡಿಕೊಳ್ಳುವುದು. ಉದಾಹರಣೆಗೆ ಯಾವುದಾದ್ರೂ ಹಣ್ಣನ್ನು ತಗೊಂಡೋಗಿ ಫ್ರೀಸ್ ಮಾಡಿದ್ರೆ ಏನು, ಯಾವುದಾದ್ರೂ ಫ್ರಿಜ್ಗೆ ಹಣ್ಣನ್ನು ತಗೊಂಡೋಗಿ ಹಿಮದಲ್ಲಿಟ್ಟರೆ, ಫ್ರಿಡ್ಜ್ಗಿಟ್ರೆ ಆಗೇನಾಗುತ್ತದು? ಫ್ರೀಸ್ ಆಗುತ್ತೆ. ಹಣ್ಣು ಹೊರಗಡೆ ಇದ್ದರೆ ಹಣ್ಣಾಗಿರುತ್ತೆ, ಅದನ್ನು ತಗೊಂಡೋಗಿಟ್ರೆ ಫ್ರೀಸ್ ಆಗಿರುತ್ತೆ ಅಲ್ವಾ? ಹಾಗೆ ತತ್ವಗಳು ಫ್ರೀಸ್ ಆಗ್ತವೆ. ಹಾಗಾದರೆ ಆ ದೇಹದಲ್ಲಿ ಜೀವ ಬದುಕಲಿಕ್ಕೆ ಆಗೋದಿಲ್ಲ. ಇದು ಕಲಿಯುಗದ ಅಂತ್ಯದ ಸ್ಥಿತಿ. ಜೀವ ಆ ತತ್ವಗಳ ರಹಿತ ಸ್ಥಿತಿಗಾಗುತ್ತೆ. ಅದಕ್ಕೆ ಹೊರ ಜಗತ್ತಿಗೆ, ಈಗ ಕಣ್ಣು ಹೊರ ಜಗತ್ತಿನೊಂದಿಗೆ ಕನೆಕ್ಟಿವಿಟಿ ಇದೆ ಜೀವಕ್ಕೆ. ದೃಶ್ಯದ್ದು ತಿಳಿಯೋದಿಲ್ಲ ಅದಕ್ಕೆ, ಶಬ್ದ ಕೇಳೋದಿಲ್ಲ ಅದಕ್ಕೆ, ತತ್ವಗಳು ಕಾರ್ಯ ಮಾಡೋದಿಲ್ಲ. ವಿಶೇಷವಾಗಿ 5 ತತ್ವಗಳು ಕಾರ್ಯ ಮಾಡೋದಿಲ್ಲ. ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಈ 5 ತತ್ವಗಳು ಕಾರ್ಯ ಮಾಡೋದಿಲ್ಲ. ಬದಲಿಗೆ ಜೀವ ಮುದುಡಿಕೊಳ್ಳುತ್ತದೆ. ಜೀವ ಇಲ್ಲಿಂದ ಹೊರ ಪ್ರಯಾಣವನ್ನು ಮಾಡಲು ಪ್ರಶಸ್ತವಾಗುತ್ತದೆ. ಎಲ್ಲ ದೇಹದಲ್ಲಿರೋರು ಅಷ್ಟೆ, ಅವರ ಕರ್ಮಾನುಸಾರವಾಗಿ ಅದು ಈಗ ಅವಕಾಶ ಏನಿದೆ ಈಗ ಮಾತ್ರ.
ಉಳಿದವರು ಪ್ರಾಬಲ್ಯವಿದ್ದರೆ ಆಗ ಏನಾದರೂ ತೆರಗಡೆ ಆಗ್ಬೋದು. ಆದರೆ ಕೇಳಿ, ಕಲಿಯುಗದ ಅಂತ್ಯದ ಸ್ಥಿತಿಗೆ ಜೀವಕ್ಕೆ ಆತ್ಮಕ್ಕೆ ಪ್ರಾಬಲ್ಯತೆಯನ್ನ ತರದಿರುವ, ತಂದುಕೊಳ್ಳದಿರುವ, ತರದಿರಲು ಬಯಸುವ ಜೀವಗಳು ದೇಹದಲ್ಲಿದ್ದಾಗ ತತ್ವಗಳು ಕಾರ್ಯರಹಿತವಾಗಿ, 5 ತತ್ವಗಳು ಅವುಗಳಿಗೆ ಬೇಕಾಗಿರ್ತಕ್ಕಂಥ ವಾಯು ಸಿಗೋದಿಲ್ಲ, ಫ್ರೀಸ್ ಆಗುತ್ತೆ. ಸೂರ್ಯದೇವ ಇರೋದಿಲ್ಲ, ಅಗ್ನಿತತ್ವ ಫ್ರೀಸ್ ಆಗುತ್ತೆ. ಆಕಾಶ ತತ್ವದ ಕಾರ್ಯವೈಖರಿ ಭೂಮಂಡಲಕ್ಕೆ ನಡೆಯೋದಿಲ್ಲ, ಆಗೋದಿಲ್ಲ. ಭೂತತ್ವ ಇವು ಮೂರಿದ್ರೇನೆ ಸರಿಯಾಗಿ ಕಾರ್ಯ ಮಾಡೋದು. ಜಲತತ್ವನೂ ಅಷ್ಟೆ. ಹಾಗಾಗಿ ತತ್ವಗಳು ಫ್ರೀಸ್ ಆಗೋದ್ರಿಂದ ಜೀವ ಉಳಿಯೋದಿಲ್ಲ. ಜೀವ ಶಬ್ದವನ್ನ ಕೇಳದೆ, ದೃಶ್ಯವನ್ನ ನೋಡದೆ, ವಿಷಯಗಳ ಅಂಶಗಳೇ ಇಲ್ಲದೆ, ವಿಷಯಗಳಿಂದ ಶೂನ್ಯವಾಗಿ, ಜಲಸ್ಥಿತಿಯಿಂದಾನೂ ಕೂಡ ರಹಿತವಾಗಿ ಭೂತತ್ವ ಫ್ರೀಸ್ ಆಗುತ್ತೆ. ಆಗ ಜೀವ ಕಲುಷಿತವಾಗಿರ್ತಕ್ಕಂಥ ಜೀವಗಳೇನಿರ್ತವೆ ಅವು ದೇಹದಿಂದ ಬಿಡುಗಡೆ ಹೊಂದಿಕ್ಕಾಗೋದಿಲ್ಲ. ಈಗ ನೀವು ಹಣ್ಣನ್ನು ತಗೊಂಡೋಗಿ ಫ್ರಿಜ್ಜಲ್ಲಿ ಅಥವಾ ಹಿಮದಲ್ಲಿ ಇಟ್ಟರೆ ಹೇಗೆ ಅದು ಬತ್ತುಕೊಂಡು ಹೋಗಿರುತ್ತೆ. ಅದೇ ಹಣ್ಣಾಗಿದ್ದಂಥ ಸಂದರ್ಭದಲ್ಲಿ ನೀವು ಈಗ ತೆಗೆದ್ರೆ ಅದರೊಳಗಡೆ ಇರ್ತಕ್ಕಂಥ ಸೀಡ್ಸ್ ಬೇರೆ, ತಿರುಳ ಬೇರೆ, ಸಿಪ್ಪೆ ಬೇರೆ ಮಾಡ್ಬೋದು. ಅದರದ್ದು ಫ್ರೀಸ್ ಆಗಿದ್ದರೆ ತೆಗಿಲಿಕ್ಕೆ ಬರುತ್ತದೆ ಯಥಾ ಪ್ರಕಾರವಾಗಿ, ಬರೋದಿಲ್ಲ. ಹೀಗೆ ಜೀವ ಆ ತತ್ವದಲ್ಲಿ ಶಕ್ತಿಹೀನವಾಗಿ ಸ್ವಯಂ ಫ್ರೀಸ್ ಆಗುತ್ತೆ. ಶಬ್ದ ಕೇಳೋದಿಲ್ಲ, ದೃಶ್ಯ ಕಾಣೋದಿಲ್ಲ, ತತ್ವಗಳು ಯಾವುದೂ ಕಾರ್ಯ ಮಾಡೋದಿಲ್ಲ, ಫ್ರೀಸ್ ಆಗ್ಬಿಡ್ತಾ. ಆಗ ಜೀವ ಸ್ವಯಂ ನಷ್ಟವಾಗ್ತಕ್ಕಂಥ ಸ್ಥಿತಿಗೆ ಹೋಗ್ಬಿಡುತ್ತೆ. ಹೀಗೆ ಕಲಿಯುಗದ ಅಂತ್ಯದ ಸಮಯಕ್ಕೆ ದೇಹದ ಸ್ಥಿತಿ, ಚಲನ ಸ್ಥಿತಿ ಇರುತ್ತೆ ಅಂತ ಹೇಳ್ತೇವೆ ಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು ಆತ್ಮ ಸಮಸ್ಯೆ ಇದೆ. ಮೈಕೆಗೆ ಇಟ್ಕೊಳ್ಳೋದು, ಮನೆಗಳ ಆರ್ಥಿಕ ಕಾರ್ಯ ನಿವಾರಣೆಯಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜಿನ ಮನೆಯಲ್ಲಿ ಅಂಗಡಿ ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೋಬೋದು. ಎರಡು ರೀತಿಯ ಆಯಿಲ್ ಇದೆ ಆತ್ಮಸಮಸ್ಯೆ ನಿವಾರಣೆಗೆ. ಇಲ್ಲಿ ಆಸ್ಪತ್ರೆಯಲ್ಲಿ, ಮೆಡಿಕಲಲ್ಲಿ ಔಷಧಿಯಿಂದ ಗುಣ ಆಗೋದಿಲ್ಲ. ಈ ಒಂದು ಆಯಿಲನ್ನು ಬಳಸಿ ನೋಡಿ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.